ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಆಯುರ್ವೇದ ಅವ್ರದ್ದು ಅಲೋವೆರಾ ಜೆಲ್ ಬಗ್ಗೆ ಕೆಲವೊಂದು ಮಾಹಿತಿಗಳು ಕೊಡಬೇಕು. ಏನು ಅಂತಂದರೆ, ಇದು ಪಿಗ್ಮೆಂಟೇಷನ್ಗೆ ತುಂಬ ಹೆಲ್ಪ್ ಆಗುತ್ತೆ ಮತ್ತು ಕ್ಲಿಯರ್ ಸ್ಕಿನ್ಗೂ ತುಂಬ ಹೆಲ್ಪ್ ಆಗುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ವಿಡಿಯೋ ಆಯುರ್ವೇದಿಕದಲ್ಲಿ ನಮಗೆ ತುಂಬ ಅಂದರೆ ಅವ್ರ ಬ್ರ್ಯಾಂಡ್ದು ಅಲೋವೆರಾ ಜೆಲ್ ಎಷ್ಟು ಕ್ರಿಸ್ಟಲ್ ಕ್ಲಿಯರ್ ಆಗಿದೆ ನೋಡಿ. ನಿಮಗೆ ಬ್ಯಾಕ್ ಸೈಡ್ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಗೊತ್ತಾಗ್ತಿಲ್ಲ. ಸೊ ಈ ಥರ ನಾನು ಬರೀ ಆಯುರ್ವೇದ ಅಂತಲ್ಲ, ನಿಮ್ಗೆ ಹೊರಗಡೆ ಸಿಕ್ಕಿದ್ರೂ ತೊಗೊಳ್ಬೋದು. ಯಾಕೆ ಅಂದರೆ ಇದು ಟ್ರಸ್ಟೆಡ್ ನಂಬರ್ 1. ಎರಡನೇದು, ಇದನ್ನು ಸತತವಾಗಿ ನಾವು ಯೂಸ್ ಮಾಡ್ತಾ ಬರ್ತಿದ್ದೀವಿ. ಯಾವ ರೀತಿ ಪ್ಯಾಕ್ ಮಾಡಿದೆ ಅಂತ ಒಂದ್ಸಲ ನೋಡ್ಕೊಂಬನ್ನಿ. ಇದರಲ್ಲಿ ರೋಸ್ ಪೆಟಲ್ಸ್ ಇದೆ, ವೈಟ್ ಟರ್ಮರಿಕ್ ಇದೆ, ಹೆಸರು ಕಾಳು ಹಿಟ್ಟಿದೆ. ಮೋಸ್ಟ್ ಇಂಪಾರ್ಟೆಂಟು ಪಿಗ್ಮೆಂಟೇಷನ್ಗೆ ಸುಮಾರು ಜನಕ್ಕೆ ಹೆಸರು ಕಾಳು ಹಿಟ್ಟಿಂದ ಹೋಗಿದೆ. ಸತತವಾಗಿ ನೋಡಿ, ಕಡಲೆ ಹಿಟ್ಟಿಂದ ಮುಖ ತೊಳೀರಿ, ಹೆಸರು ಕಾಳ್ದು ಪ್ಯಾಕ್ ಹಾಕಿ ಅಂತ ನಾನು ಯಾವಾಗಲೂ ಹೇಳ್ತಿರ್ತೀನಿ ನನ್ನ ವೀಡಿಯೋಸಲ್ಲಿ. ಸೊ ಅದನ್ನು ನೋಡ್ಕೊಂಬನ್ನಿ ಯಾವ ರೀತಿ. ಮತ್ತು ಇದಕ್ಕೆ ನುಗ್ಗೆ ಸೊಪ್ಪಿನ ಎಲೆಗಳು ಹಾಕಿದ್ದೀನಿ. ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ ಯಥೇಚ್ಛವಾಗಿದೆ. ಅದು ಇಂಟೇಕ್ ಆಗಿರ್ಬೋದು ಅಥವಾ ಔಟ್ ಅಪ್ಲಿಕೇಶನ್ನು ನಿಮಗೆ ಬೆಸ್ಟ್ ಆ್ಯಂಡ್ ಬೆಟರ್ ರಿಸಲ್ಟ್ ಕೊಡುತ್ತೆ. ಓಕೆನಾ? ಬನ್ನಿ, ಪ್ಯಾಕ್ ಯಾವ ರೀತಿ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಡು ಬರೋಣಂತೆ. ಅದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್, ನಾನು ಇವತ್ತು ಫೌಂಡೇಶನ್ ಕ್ರೀಮಾಗಿ ಅಂದರೆ ಮಸಾಜಿಂಗ್ ಕ್ರೀಮಾಗಿ ಯೂಸ್ ಮಾಡ್ತಿರೋದು ನಮ್ಮ ಅಲೋವೆರಾ ಜೆಲ್. ಒಂದ್ಸಲ ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ. ಬಾಟ್ಲಿಗೂ ನಿಮಗೆ ಅಲೋವೆರಾ ಜೆಲ್ಗೂ ವ್ಯತ್ಯಾಸ ಗೊತ್ತಾಗ್ತಿಲ್ಲ. ಅಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ, ಅಷ್ಟು ಕ್ರಿಸ್ಟಲ್ ಕ್ಲಿಯರ್ ಆಗಿದೆ. ನಿಮ್ಮ ಸ್ಕಿನ್ನು ಈ ಥರ ಆಗಬೇಕು ಅಂದರೆ ಏನೂ ಇಲ್ಲ, ನಾ ಹೇಳ್ದಂಗೆ ಈ ಥರದ್ದೇ ಆಯುರ್ವೇದ ಅವ್ರದ್ದೇ ತಗೊಳ್ಳಿ ಅಂತ ನಾನು ಹೇಳಲ್ಲ. ನಿಮ್ಗೆ ಎಲ್ಲಿ ಬೆಸ್ಟ್ ಬೆಟರ್ ರಿಸಲ್ಟು ಈ ಥರ ಸಿಗುತ್ತೋ ನಿಮಗೆ. ಓಕೆ, ಇದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಬೇಕೀಗ. ಏನೇನು ಮಿಕ್ಸ್ ಮಾಡಿರ್ತಾರೆ ನಮ್ಗೆ ಗೊತ್ತಿಲ್ಲ. ನಮ್ಮ ಬ್ರ್ಯಾಂಡ್ ಆದರೆ ನಮ್ಗೆ ಗೊತ್ತಿರುತ್ತೆ. ಯಾಕಂದರೆ 5 ತಿಂಗಳಿಂದ ನಾನು ಇವರ ಬ್ರ್ಯಾಂಡ್ನ ಉಪಯೋಗಿಸ್ತಾ ಇದ್ದರಿಂದ ನನಗೆ ರಿಸಲ್ಟ್ ಏನು ಅಂತ ಗೊತ್ತಿದೆ. ಓಕೆನಾ? ಯಾವ ರೀತಿ ಮಾಡಿದೆ ಈ ಪ್ಯಾಕ್ನ ಅಂತ ಒಂದು ಸಲ ನೋಡ್ಕೊಂಬನ್ನಿ. ನೋಡಿ ಎಷ್ಟು ನೀಟಾಗಿರಬೇಕು, ಬಟ್ ಸೆಂಟೆಡ್ ತೊಗೊಳ್ಬೇಡಿ. ನಿಮ್ಮ ಮನೇಲಿ ಏನಾದ್ರು ಗಿಡ ಇದ್ದರೆ ದಯವಿಟ್ಟು ಅದ್ರಲ್ಲಿ ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಅದರಲ್ಲಿ ಬ್ಯಾಕ್ಟೀರಿಯಾಸ್ ಇರುತ್ತೆ. ನಾವು ಎಷ್ಟೇ ಕ್ಲೀನ್ ಮಾಡೋದನ್ನೂ ಬ್ಯಾಕ್ಟೀರಿಯಾಸ್ ಇರುತ್ತೆ. ಸೊ ಯಾವುದಾದ್ರೂ ಕಂಪನಿ ಇಷ್ಟು ಟ್ರಾನ್ಸ್ಪರೆಂಟ್ ಆಗಿದ್ದರೆ ಸಾಕು. ನಾನು ಇದೆ ಅಂತ ಹೇಳಲ್ಲ ಬ್ರ್ಯಾಂಡು, ನಿಮ್ಗೆ ಯಾವುದು ಕಂಫರ್ಟಬಲು ಅದನ್ನು ತಗೊಳ್ಳಿ. ಸೊ ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ. ನಾನು ಇಲ್ಲೇ ವೀಡಿಯೋಲಿ ನೋಡಿ ಕ್ಲಾರಿಟಿ ಆಫ್ ಸ್ಕಿನ್ ತೋರಿಸ್ತೀನಿ. ಫುಲ್ ಫೇಸ್ ಇದನ್ನು ಅಪ್ಲೈ ಮಾಡಿ, ಎಕ್ಸೆಪ್ಟ್ ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಮಾಡಬೇಡಿ. ಫಸ್ಟ್ ಫಾರ್ಮೇಷನ್ ಇದ್ದು 2-3 ಪಿಂಪಲ್ ಇರುತ್ತೆ ನೋಡಿ ಇನ್ಫೆಕ್ಷನ್ ಥರ, ಅವ್ರು ಮಾಡಬೇಡಿ. ಮಿಕ್ಕಿದವ್ರು ಎಲ್ಲರೂ ಮಾಡ್ಬೋದು. ಡರ್ಮಿಸ್ ಪಿಗ್ಮೆಂಟೇಷನ್ ಇರೋರು ಮಾಡಬೇಡಿ, ಎಪಿಡರ್ಮಿಸ್ ಇರೋರು ಮಾಡಿ. ಫಸ್ಟು ಒಂಚೂರು ಒಂದು ಜಾಗದಲ್ಲಿ ಹಾಕಿ ನೋಡಿ, ಫುಲ್ ಫೇಸ್ ಹಾಕಬೇಡಿ. ನೀವು ಪಿಂಪಲ್ಸು ಆ ಪಿಗ್ಮೆಂಟೇಷನ್ ಏನೂ ಇಲ್ಲ ಅನ್ನೋರು ಫುಲ್ ಫೇಸ್ ಹಾಕ್ಕೊಂಡು ಫಸ್ಟ್ ಟ್ರೈ ಮಾಡಿ, ನಿಮ್ಗೆ ಆಗಿ ಬರುತ್ತಾ ಅಂತ. ಇದು ನೋಡಿ, ನಾನು ಇವಾಗ ಎಷ್ಟು ಹಾಕಿದ್ದೀನೋ ಅಲೋವೆರಾ ಜೆಲ್ನ, ನಾನು ಅದನ್ನು ಕಾಟನಲ್ಲಿ ವೈಪ್ ಮಾಡಲ್ಲ. ಅದು ಫುಲ್ಲು ಪೆನಿಟ್ರೇಟ್ ಆಗಬೇಕು ಸ್ಕಿನ್ ಒಳಗೆ. ಅದು ಫುಲ್ಲು ಸ್ಕಿನ್ ಒಳಗೆ ಪೆನಿಟ್ರೇಟ್ ಆಗಬೇಕು. ಅಲ್ಲಿವರೆಗೂ ಅದನ್ನು ಮಸಾಜ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಅದು ಫುಲ್ಲು ಪೆನಿಟ್ರೇಟ್ ಆಗಬೇಕು ಸ್ಕಿನ್ ಒಳಗೆ. ಸೊ ಅಲ್ಲಿವರೆಗೂ ಮಸಾಜ್ ಮಾಡ್ಕೊಳ್ಳಿ. ಫೈನ್.
ನಿಮ್ಗೆ ಈ ಥರ ಪ್ಯೂರ್ ಅಲೋವೆರಾ ಜೆಲ್ ಸಿಕ್ಕಿದ್ರೆ ಅದರಲ್ಲೂ ನೀವು ಡಾರ್ಕ್ ಸರ್ಕಲ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಅದು. ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಫುಲ್ಲು ಡೀಪ್ ಇನ್ಸೈಡ್ ಹೋಗಿದೆ. ಓಕೆನಾ ಫ್ರೆಂಡ್ಸ್? ನೋಡಿ, 2 ಮಿನಿಟ್ಸ್ ಬಿಟ್ಟೆ ಮಸಾಜ್ ಮಾಡಿ ಕಂಪ್ಲೀಟ್ ಡ್ರೈ ಆಗಿದೆ. ಈ ಥರ ಅದು ಒಳಗಡೆ ಎಳ್ಕೊಳ್ಬೇಕು. ಓಕೆ, ಈಗ ನಾನು ಮಾಡ್ಕೊಂಡಿರೋ ಪ್ಯಾಕ್ ಹಾಕ್ತೀನಿ. ನಾನು ಈಗಾಗಲೇ ಹೇಳಿದ್ದೀನಿ, ಈಗ ಪ್ಯಾಕ್ ಹಾಕ್ತಾಯಿದ್ದೀನಿ. ಓಕೆ, ಹಸಿ ಹಾಲಿಲ್ಲ ಅಂದರೆ ಮೊಸರು ಆ್ಯಡ್ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್? ಇದು ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಬೇಕು. ಇದು ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಬೇಕು. ಇದು ಸೆಮಿ ಡ್ರೈ ಆಗಲಿ. ಓಕೆನಾ? ಅಂದರೆ ಸುಮಾರು ಯಾರೋ ಒಬ್ರು ನಂಗೆ ಕಮೆಂಟ್ ಹಾಕಿದ್ರು ಸೆಮಿ ಡ್ರೈ ಗೊತ್ತಾಗಲ್ಲ ಅಂತ. ಸೊ 8 ಮಿನಿಟ್ಸ್ ಇಟ್ಕೊಳ್ಳಿ, ಕೌಂಟ್ ಮಾಡಿ 8 ಮಿನಿಟ್ಸ್ ಟೈಮ್ ಇಟ್ಕೊಳ್ಳಿ. ನಾಳೆ ವಿಡಿಯೋ ತುಂಬ ವಿಶೇಷವಾಗಿದೆ. ಯಾಕಂದರೆ ನಾನು ನಿಮ್ಮ ಜೊತೆ ಹೇಳ್ತೀನಲ್ಲ, ಹರಳೆಣ್ಣೆ ಒಂದು ಕಡೆ ನೋಡ್ತಾ ಇದ್ದೀನಿ. ಎಟ್ಟಾಗೆ not A promotion, ನಾನೇ ಫಸ್ಟ್ ಟೈಮ್ ತರಿಸ್ತಾ ಇರೋದು ಅವ್ರ ಹತ್ರ. ಬಟ್ ತುಂಬ ಚೆನ್ನಾಗಿದೆ ಅದು ಗಾಣದ ಎಣ್ಣೆ. ನಾನು ಹುಡುಕಿ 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 ಬೆಂಗಳೂರಲ್ಲಿ 2 ತರಿಸ್ಕೊಂಡಿದ್ದೀನಿ. ಒಂದು ನನಗೆ ಅಡುಗೆಗೆ ಬೇಕು ಅಂತ ಒಂದು ಕಡಲೆಕಾಯಿ ಎಣ್ಣೆ ತರಿಸ್ಕೊಂಡಿದ್ದೀನಿ, ಒಂದು ಅರ್ಧ kg. ಅದು ನಿಮಗೆ ಶೇರ್ ಮಾಡ್ತೀನಿ. ಏನಂದರೆ ನಾನು ನೆಕ್ಸ್ಟ್ ಹೇಳ್ತೀನಿ ನಿಮಗೆ, ಆ ವಿಡಿಯೋ ಮಾಡಬೇಕಾದ್ರೆ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. Yet again not a promotion ಆಯಿತಾ? ನಾನು ತರಿಸ್ಕೊಂಡಿರೋದು, ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೆ, ನಾನು ಹರಳೆಣ್ಣೆ ಹುಡುಕ್ತಿದ್ದೀನಿ, ನಮ್ಮ ಹಳ್ಳಿಗಳ ಕಡೆ ಕಳಿಸ್ತಾಯಿದ್ರು, ಬಟ್ ಈಗ ಸಿಗ್ತಿಲ್ಲ ಅಂತ. ಸೊ ಓಕೆನಾ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆ ವೀಡಿಯೋನ. ನೆಕ್ಸ್ಟು ಅದರದ್ದೇ ಬರುತ್ತೆ ವೀಡಿಯೋ. ಓಕೆ, ಸೊ ಇದನ್ನು ಸುಮಾರು 8 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಸುಮಾರು 8 ಮಿನಿಟ್ಸ್ ಆಗಿದೆ. ಈಗ ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ ಶೈನಿಂಗ್ ಹೆಂಗಿದೆ ಅಂತ. ನಾವು ಇದನ್ನು ಯೂಸ್ ಮಾಡಿದ್ವಲ್ಲ ಅಲೋವೆರಾ ಜೆಲ್ಲು, ಅದರದ್ದು ಶೈನಿಂಗ್ ಇದು. ಅದಕ್ಕೆ ನಾನು ಹೇಳಿದ್ದು ಪ್ಯೂರ್ ಆಗಿರೋ ಅಲೋವೆರಾ ಜೆಲ್ ತಗೊಳ್ಳಿ ಅಂತ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ನಾನು ಹೇಳಿದ್ನಲ್ಲ, ಮಸಾಜ್ ಮಾಡಬೇಕಾದ್ರೆ ಸ್ವಲ್ಪ ಸ್ಲೋವಾಗಿ ಮಸಾಜ್ ಮಾಡ್ಕೊಳ್ಳಿ. ಸೊ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡಿ. ಯಾವ ರೀತಿ ಇದೆ ನೋಡಿ ಕ್ಲಾರಿಟಿ.
ಸ್ಕಿನ್ ಟೆಕ್ಸ್ಚರ್ ನೋಡಿ. ಸೊ ಇದು ವಾರಕ್ಕೆ 3 ಸಲ ಮಾಡ್ಕೊಳ್ಳಿ. ಪಿಗ್ಮೆಂಟೇಷನ್ ಇರೋರಿಗೆ ನಾನು ವಾರಕ್ಕೆ ಒಂದೇ ಸಲ ರೆಕಮೆಂಡ್ ಮಾಡೋದು. ಯಾಕಂದರೆ ನಾವು ಅಲೋವೆರಾ ಜೆಲ್ದು ನೋಡಬೇಕು ಅದು ಯಾವ ರೀತಿ ಪೆನಿಟ್ರೇಟ್ ಆಗಿ ಏನು ಮಾಡುತ್ತೆ ಅಂತ. ಆಮೇಲೆ ಯಾವ ಥರ ತೊಗೊಳ್ತೀರಾ, ಪ್ಯಾಚ್ ಟೆಸ್ಟ್ ಬೇಕೇ ಬೇಕಿದು, ಓಕೆನಾ? ತುಂಬ ಚೆನ್ನಾಗಿದೆ, ಹೈಲಿ ರೆಕಮೆಂಡೆಡ್ ಇದು. ಟ್ರಾನ್ಸ್ಪರೆಂಟ್ ಯಾವುದಾದ್ರೂ ಚೆನ್ನಾಗಿರುತ್ತೆ ಅಲೋವೆರಾ ಜೆಲ್, ಇವ್ರದೇ ಅಂತಲ್ಲ, ಆಯಿತಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಒಂದ್ಸಲ ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ, ಇಲ್ಲೆಲ್ಲ ನಿಮ್ಗೆ ಗ್ಲೋ ಕಾಣ್ತಿದೆಯಲ್ಲ. ವಿಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 dots like share subscribe ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ನೋಡಿ ಯಾವ ರೀತಿ ಇದೆ ಕ್ಲಾರಿಟಿ. ಸೊ ಮ್ಯಾಜಿಕ್ ಮಾಡ್ಬೋದು ಈ ಅಲೋವೆರಾ ಜೆಲ್. ಸೊ ನೀವು ಬೈ ಮಾಡಿ, ನಾನು ಮತ್ತೆ ಹೇಳ್ತಿದ್ದೀನಿ, ಆಯುರ್ವೇದದ ಮಾತ್ರ ಬೈ ಮಾಡಿ ಅಂತ ನಾನು ಹೇಳ್ತಿಲ್ಲ. ಎಲ್ಲಿ ನಿಮಗೆ ಜಿನೈನು ಟ್ರಸ್ಟೆಡ್, ಬಟ್ ನಾನು ಯಾವಾಗಲೂ ಆಯುರ್ವೇದಿಕ್ ಬ್ರ್ಯಾಂಡೇ ತೊಗೊಳ್ಳೋದು. ಯಾಕೆಂದರೆ 5 ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ, ನನಗೆ ಆಗಂಗಿದ್ರೆ ಎಫೆಕ್ಟು ಈಗಲೇ ಹಾಕಬೇಕಾಗಿತ್ತು ಅಲ್ವಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಿಮಗೆ ಅಕಸ್ಮಾತ್ ಈ ಚಾನಲ್ ಇಷ್ಟ ಆದಲ್ಲಿ, ನನ್ನ ವೀಡಿಯೋಸ್ ಇಷ್ಟ ಆದಲ್ಲಿ ದಯವಿಟ್ಟು ಹೈಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಹೋಗಲ್ಲ. Thank you for watching.